ಶಾಲೆಯಲ್ಲಿ ಭಾಳ ಸೊಗಸಾಗಿ ಅವರು ಬರೀ ಶಿಕ್ಷಣದಲ್ಲಿ ಮಾತ್ರ ಇರ್ತಾರೆ. ಅವ್ರಿಗೆ ಬಿಡುವು ಸಿಕ್ಕೋದು ಕ್ರೀಡೆನಲ್ಲಿ ಮಾತ್ರ.
ಕ್ರೀಡಾಕೂಟಗಳಿಗೆ ನಾವು ಸಮನಾಗಿ ಕ್ರೀಡಾಕೂಟಗಳನ್ನು ಕ್ಲಸ್ಟರ್ ಹಂತದಲ್ಲಿ ಮಾಡ್ತೀರಿ.
ಉತ್ಸಾಹ, ನಾನು ಇದನ್ನು ಗೆಲ್ಲಬೇಕು, ನಾನು ಅದನ್ನು ಗೆಲ್ಲಬೇಕು ಅಂದ್ಬಿಟ್ಟು ಅವ್ರು ಗೆದ್ದಿನ ಮುಂದೆ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು.
ಈ ಕ್ರೀಡಾಕೂಟ ನಡೀತಾ ಇದೆ. ಎಲ್ಲ ಮಕ್ಕಳಿಗೂ ಶುಭವಾಗಲಿ ಅಂತ ಹಾರೈಸ್ತಾ.
ಬಹುಮಾನಗಳನ್ನು ಇನ್ನೂ ಚೆನ್ನಾಗಿ ಆಕರ್ಷಣೆ ಚೆನ್ನಾಗಿ ಇನ್ನೂ ತೆಗೆದುಕೊಡೋದಕ್ಕೆ ಅವರು ಆಸಕ್ತರಾಗಿದ್ದಾರೆ.
ಮಕ್ಕಳಿಗೆ ಶಿಕ್ಷಣ ಎಷ್ಟು ಮುಖ್ಯವೋ ಮಕ್ಕಳಿಗೆ ಕ್ರೀಡೆಗಳು ಕೂಡ ಅಷ್ಟೇ ಮುಖ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ನ ದಾಸರಾಗ್ತಾ ಇದ್ದಾರೆ, ಹಾಗೆ ಮೊಬೈಲ್ಗಳಿಗೆ ಹೆಚ್ಚು ಅವಲಂಬಿತರಾಗ್ತಿದ್ದಾರೆ. ಅದರಿಂದಾಗಿ ಮಕ್ಕಳನ್ನ ಮೊದಲು ಆ ಮೊಬೈಲ್ಗಳಿಂದ ಹೊರಗಡೆ ತರಬೇಕು. ತಂತ್ರಜ್ಞಾನ ಎಷ್ಟು ಬೆಳೆಯುತ್ತೋ ಅಷ್ಟೇ ಅಪಾಯಕಾರಿ ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ನ ದಾಸರಾಗ್ತಾ ಇರುವಂತದ್ದು ಇದಕ್ಕೆ ಸಾಕ್ಷಿ ಆಗ್ತಾ ಇದೆ. ಇದೀಗ ಪ್ರಾಥಮಿಕ ಮಟ್ಟದಿಂದಲೂ ಕೂಡ ಮಕ್ಕಳಿಗೆ ಕ್ರೀಡೆಗಳನ್ನ ಇರಿಸಲಾಗಿದೆ. ಆದ್ರೆ ಆ ಒಂದು ಕ್ರೀಡೆಗಳಿಗೆ ಗ್ರಾಮೀಣ ಭಾಗಗಳಲ್ಲಿ ಹೆಚ್ಚು ಒತ್ತು ಕೊಡ್ತಾ ಇಲ್ಲ. ಹಾಗಾಗಿ ಆ ಒಂದು ಒತ್ತು ಕೊಡುವಂತ ಕೆಲಸವನ್ನ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೂ ಮತ್ತು ಇತರರಿಗೂ ಕೂಡ ಕ್ರೀಡೆಗಳಲ್ಲಿ ಮಕ್ಕಳನ್ನ ತೊಡಗಿಸಿದಾಗ ಅವರಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೆಯುತ್ತದೆ, ಹಾಗೆ ಮನಸ್ಸು ವಿಕಾಸವಾಗುತ್ತದೆ, ದೈಹಿಕವಾಗಿ ಮತ್ತಷ್ಟು ಗಟ್ಟಿ ಆಗ್ತಾರೆ ಹಾಗೂ ಅವರಿಗೆ ಇನ್ನಷ್ಟು ಉತ್ಸಾಹ ಸ್ಫೂರ್ತಿ ಕೂಡ ಬರುತ್ತದೆ. ಇನ್ನು ಕ್ರೀಡೆಗಳಲ್ಲಿ ತಮ್ಮದೇ ಆದಂತಹ ಒಂದು ಗರಿಷ್ಠವಾದಂತಹ ಧ್ಯೇಯವನ್ನ ಇರಿಸಿಕೊಂಡಾಗ ಒಂದು ಹಂತಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬಂದ್ರೆ ಕ್ರೀಡೆಗಳಿಂದಲೂ ಮಕ್ಕಳ ಬದುಕು ಹಸನಾಗುತ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಕ್ರೀಡೆಗಳನ್ನ ಪ್ರಮುಖವಾಗಿ ಇರಿಸಿರ್ತಾರೆ. ಅಂತಹದೇ ಒಂದು ಕ್ರೀಡಾಕೂಟಗಳನ್ನ ಪ್ರಾಥಮಿಕ ಶಾಲಾ ಮಟ್ಟದಲ್ಲೂ ಕೂಡ ಆಯೋಜಿಸಲಾಗುತ್ತದೆ. ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ದೊಡ್ಡಕನ್ನಲ್ಲಿಯ ಕ್ಲಸ್ಟರ್ ಮಟ್ಟದ 8ನೇ ಕ್ರೀಡಾಕೂಟವನ್ನ ಆಯೋಜಿಸಲಾಗಿತ್ತು. ಈ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಶಾಲೆಗಳು ಆಗಮಿಸಿದ್ದರು. ಈ ಒಂದು ವಿದ್ಯಾರ್ಥಿಗಳಿಗೆ ಒಂದಕ್ಕಿಂತ ಒಂದು ರೀತಿಯಾದಂತಹ ಕ್ರೀಡೆಗಳಲ್ಲಿ ಹೆಚ್ಚು ಪ್ರೋತ್ಸಾಹವನ್ನು ತುಂಬುವಂತ ಸಲುವಾಗಿಯೇ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದಂತಹ ಬಾಬು ರೆಡ್ಡಿರವರು, ಶಿವರಾಮ್ ರವರು, ಹಾಗೆಯೇ ಕೊಡತಿಯ ಅಶೋಕ್ ರೆಡ್ಡಿ, ಲಕ್ಷ್ಮಣ್, ರಘು, ಮುರಳಿ, ಸದಾನಂದ್, ಕೊಡತಿ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ವನಿತಾ, ಕ್ಲಸ್ಟರ್ನ ಮುಖ್ಯಸ್ಥರಾದಂತಹ ಸದಾನಂದ್, ಹಾಗೆಯೇ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ವೀಣಾ ಮುಂತಾದವರು ಭಾಗವಹಿಸಿದ್ದರು. ಮಕ್ಕಳು ಅತ್ಯಂತ ಉತ್ಸಾಹದಿಂದ ಈ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರರಾಗಿದ್ದರು. ಈ ಒಂದು ಕ್ರೀಡಾಕೂಟದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಕಾರ್ಯಕ್ರಮವನ್ನ
ನೆರವೇರಿಸ್ಕೊಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಜೋರಾದ ಅವ್ರಿಗೆ ಸ್ವಾಗತವನ್ನ ಬಯಸೋಣ.
ಹಚ್ಬಿಡ್ಲಿ ಅಣ್ಣ, ಎಲ್ಲ ಹಚ್ಬಿಡ್ಲಿ ರೀ. ಇನ್ನೂ ಎರಡು.
ಹೌದು, ಹೀಗೆ ಪ್ರಾಥಮಿಕ ಶಾಲಾ ಮಟ್ಟದಲ್ಲಿ ಮಕ್ಕಳಲ್ಲಿ ಕ್ರೀಡೆಗಳನ್ನ ಹೆಚ್ಚು ಪ್ರೋತ್ಸಾಹಿಸಿದಾಗ ಮಕ್ಕಳು ಕೂಡ ಹೆಚ್ಚಾಗಿ ಈ ಒಂದು ಕ್ರೀಡೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ. ಆ ಮಕ್ಕಳಲ್ಲೂ ಕೂಡ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹೆಚ್ಚು ವಿಕಸನ ಆಗತ್ತೆ. ಈ ಒಂದು ಕ್ರೀಡಾಕೂಟಗಳ ಈ ರೀತಿಯಾಗಿ ಆಯೋಜನೆಗೊಳ್ಳಬೇಕು. ಕೊಡತಿಯಲ್ಲಿ ಆಯೋಜನೆಗೊಂಡಿದ್ದಂತ ಈ ಒಂದು ಕ್ರೀಡಾಕೂಟದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಒಂದು ಕ್ರೀಡಾಕೂಟದ ಬಗ್ಗೆ ನೆರೆದಿದ್ದವರನ್ನು ಉದ್ದೇಶಿಸಿ ಮುಖಂಡರುಗಳು ಮಾತನಾಡಿದ್ದು ಹೀಗೆ.
ವಿಶೇಷವಾಗಿ ನಮ್ಮ ಕೊಡತಿ ಕ್ಲಸ್ಟರ್, ಕನ್ನಲ್ಲಿ ಕ್ಲಸ್ಟರ್ ಮುಖ್ಯಸ್ಥರಾದಂಥ ಸದಾನಂದ ಸರ್ ಅವರೇ, ಹಾಗೆ ನಮ್ಮ ಕೊಡತಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಪ್ರಾಂಶುಪಾಲರಾದಂಥ ಪ್ರಾಂಶುಪಾಲರೇ, ಆ ಎಲ್ಲ ಶಿಕ್ಷಕ ವರ್ಗದವರೇ ಮತ್ತು ಮುಖ್ಯಸ್ಥರೇ, ಇಲ್ಲಿ ನಿರ್ದಿರ್ತಕ್ಕಂಥ ನಮ್ಮ ಏನು ಇವತ್ತಿನ ದಿವಸ ಸ್ಪೋರ್ಟ್ಸ್ ಭಾಗವಹಿಸಿದ್ರೆ ಎಲ್ರಿಗೂ ಶುಭವಾಗಲಿ. ಏನೇ ಒಂದು ಸ್ಪೋರ್ಟ್ಸ್ ನಡೆದ್ರೇನು ಸರ್ಕಾರಿ ಶಾಲೆಗಳಲ್ಲಿ ಒಂದು ವಿಶೇಷವಾಗಿ ಭಾಳ ಶ್ರಮಪಟ್ಟು ಜೋಡಣೆ ಮಾಡ್ತಾರೆ. ನಮ್ಗೆ ಗೊತ್ತಿದೆ ಯಾವ ಥರ ಹೆಂಗೆ ಜೋಡಣೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ಯಾಕಂದರೆ ಯಾವುದೇ ಒಂದು ಈವೆಂಟು, ಒಂದು ಯಾವುದೇ ಒಂದು ಮಾಡಬೇಕಾದ್ರೆ, ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಸರ್ಕಾರದಿಂದ ಬರುವಂಥ ಅನುದಾನಗಳಲ್ಲಿ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಈಗ ತಾನೇ ಇಲ್ಲಿ ಪಾಪ ಜೋಡಿಸಿದ್ದಾರೆ, ಇಲ್ಲೆಲ್ಲ ಜೋಡಿಸಿದ್ದಾರೆ. ನಮ್ಮ ಕೊಡ್ತಿ ಮುಖಂಡರು ಶಿವರಾಮ್ ಅವರು ಬಹಳ ಶ್ರಮಪಟ್ಟು ನಿಮ್ಮ ಇಲ್ಲಿ ಭಾಗದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ ಏನೇ ಒಂದಾಗಲಿ ಭಾಳ ಅಚ್ಚುಕಟ್ಟಾಗಿ ಅವರು ಎಲ್ಲನೂ ಆಯೋಜನೆ ಮಾಡಿಕೊಡ್ತಾರೆ. ವಿಶೇಷವಾಗಿ ಎಲ್ಲರೂ ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ಯಾಕಂದರೆ ನಾವು ಎಷ್ಟು ಏನೇ ಮಾಡ್ಕೊಂಡ್ರೇನು ಒಂದು ದಾನ ಮನೋಭಾವ ಇರೋರು ಮಾತ್ರ ಮಾಡೋಕ್ಕೆ ಸಾಧ್ಯ ಆಗೋದು. ಆ ಥರ ದಾನ ಮನೋಭಾವ ಶಿವರಾಮ್ ಅವರು, ನಾನು ಹಲವಾರು ಕಾರ್ಯಕ್ರಮಗಳಿಗೆ ನಿಮ್ಮ ಶಾಲೆಗೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ.
ಈ ಶಾಲೆಯಲ್ಲಿ ಈಗ ನಾವು ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದಿದವರು ನಾವೆಲ್ಲ. ಇಲ್ಲಿ ನಿಮಗಾದ್ರೂ ಈಗ ಯೂನಿಫಾರ್ಮ್ ಇದೆ, ಶೂಸ್ ಇದೆ, ಚಪ್ಪಲಿ ಇದೆ, ಬಟ್ಟೆಗಳಿದೆ, ID card ಇದೆ, ಪ್ರತಿಯೊಂದಿದೆ. ನಾವು ವಿದ್ಯಾಭ್ಯಾಸ ಮಾಡಿದವಾಗ ಹೆಂಚಿಂದೊಂದು ರೂಮ್ ಇತ್ತು ಅಲ್ಲಿ ಅಷ್ಟೇ ಊರ ಮುಂದೆ. ನಮ್ಗೆ ನಾವೇ ಬಟ್ಟೆ ಇಲ್ಲ, ನಾವು ಮುಖ ತೊಳಿತಾ ಇರಲ್ಲ, ಶಾಲೆಗೂ ಸಹ ಅಷ್ಟೊಂದು ಬರ್ತಾ ಇಲ್ಲ. ಏನೋ ಆ ಭಗವಂತ ಎಲ್ರಿಗೂ ಒಂದು ಸ್ವಲ್ಪ ವಿದ್ಯೆ ಕೊಟ್ಟು 10ನೇ ಕ್ಲಾಸ್ವರೆಗೂ ನಾವು ಓದಿದ್ದೀರಿ. 10ನೇ ಕ್ಲಾಸಲ್ಲಿ ಓದಾದ್ಮೇಲೆ ನಾವು ಮುಂದಕ್ಕೆ ಹೋಗೋಕೆ ಚಾನ್ಸ್ ಅವಕಾಶ ಇತ್ತು, ಬಟ್ ನಾವು ಉಪಯೋಗಿಸ್ಕೊಂಡಿಲ್ಲ. ಇವಾಗ ನಾವು ಸಫರ್ ಆಗ್ತಾ ಇದ್ದೀರಿ. ದಯವಿಟ್ಟು ನೀವು ಎಲ್ಲರೂ ಮಕ್ಕಳು ವಿದ್ಯಾಭ್ಯಾಸ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಈ ಕಾಲದಲ್ಲಿ. ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಏನು ಈಗೆಲ್ಲ ಇಂಗ್ಲೀಷು ಹಿಂದಿ ಅನ್ನೋದು ಇವಾಗ ಇಂಪಾರ್ಟೆಂಟ್. ನಮ್ಮ ಮಾತೃಭಾಷೆ ಕನ್ನಡ ಅಂತೂ ಯಾರು ಮರೆಯಕ್ಕೆ ಹೋಗ್ಬೇಡಿ ದಯವಿಟ್ಟು. ಈ ವಿದ್ಯಾಭ್ಯಾಸದಲ್ಲಿ ನಾನು ಸಹ ಗೌರ್ಮೆಂಟ್ ಶಾಲೆಯಲ್ಲಿ ಓದೋರು, ಈಗೆಲ್ಲ ಈ ವೇದಿಕೆ ಮೇಲೆ ನಾವು ಸಹ ರಾಜಕೀಯ ವ್ಯಕ್ತಿಗಳಾಗಿದ್ದೀರಿ. ಒಂದು ಗ್ರಾಮ ಪಂಚಾಯತಿ ಸದಸ್ಯ.
ಮತ್ತೊಬ್ಬ ಸ್ನೇಹಿತರಾದಂಥ ರವಿ ಅವರೇ ಹಾಗೂ ಈ ಶಾಲೆಯ SDMC ಅಧ್ಯಕ್ಷರಾದಂಥ ವೆಂಕಟೇಶ್ ಅವರೇ, ಅದೇ ರೀತಿ ಈ ಒಂದು ಕ್ಲಸ್ಟರ್ನ ಮುಖ್ಯಸ್ಥರಾದಂಥ ಸದಾನಂದ್ ಸರ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ವನಿತಾ ಮೇಡಮ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ಏನು ಇವತ್ತು ನಮ್ಮ ದೊಡ್ಡಕನ್ನಳ್ಳಿ ಕ್ಲಸ್ಟರ್ನ ಕ್ರೀಡಾಕೂಟ ನಡೀತಾ ಇದೆ. ಈ ಒಂದು ಕ್ರೀಡಾಕೂಟ ಇಲ್ಲಿಗೆ ಕೊಡ್ತಿ ಶಾಲೆಗೆ ಬರಬೇಕು ಅಂದ್ರೆ ಮುಖ್ಯ ಕಾರಣಕರ್ತರು ನಮ್ಮ ಶಿವರಾಮಣ್ಣವರು. ಈ ಸಲ ಈ ಒಂದು ಕ್ರೀಡಾಕೂಟ ನಮ್ಮ ಕೊಡ್ತಿ ಶಾಲೆಯಲ್ಲೇ ಆಗ್ಬೇಕು ಅಂತ.
ಇದು 8ನೇ ವರ್ಷ. ಒಂದಕ್ಕಿಂತ ಒಂದು, ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷಕ್ಕೆ ಇನ್ನೊಂದು ಚೆನ್ನಾಗಿರುವಂತಹ ಟ್ರೋಫಿಗಳು ಕೊಡ್ತಾ ಬರ್ತಾ ಇದ್ದೀನಿ. ಮಕ್ಕಳಿಗೆ ಉತ್ಸಾಹ ಬರಬೇಕು, ಗೆಲ್ಲೇಬೇಕು ನಾವು ಈಗ ಇದನ್ನು ಗೆಲ್ಲೇಬೇಕು ಅಂದ್ಬಿಟ್ಟು ಅವರು ಮನಸ್ಸಿಗೆ ಬರಬೇಕು. ಅದಕ್ಕೋಸ್ಕರ ಆಕರ್ಷಣೆ ಆದಂತಹ ಟ್ರೋಫಿಗಳನ್ನು ಕೊಡ್ತಾ ಇದ್ದೀನಿ. ಮತ್ತು ಇದು ಜರ್ಸಿಗಳನ್ನು ಮತ್ತು ಮಕ್ಕಳು ಕೊಡ್ತಾ ಇದ್ದೀನಿ. ವರ್ಷ ವರ್ಷನೂ ಸ್ಪೋರ್ಟ್ಸ್ ಕೊಡ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿ ಆಡಬೇಕು, ಇನ್ನೂ ಚೆನ್ನಾಗಿ ಗೆಲ್ಲಬೇಕು. ಸೋಲು ಗೆಲುವು ಆಟದಲ್ಲಿ ಮಾಮೂಲಿ. ಯಾರು ಸೋತವರು ನಾವು ಸೋತೋದ್ರಿ ಅಂದ್ಬಿಟ್ಟು ಹೋಗ್ಬಾರ್ದು. ಇವತ್ತು ಸೋಲ್ತೀವಿ, ನಾಳೆ ಗೆಲ್ತೀವಿ ಅನ್ನೋ ಮನಸ್ಸಲ್ಲಿ ಇರಬೇಕು. ಆ ಥರ ಇದ್ದರೆ ಮಾತ್ರನೇ ನೀವು ಗೆಲ್ಲೋಕ್ಕೆ ಸಾಧ್ಯ.
ಅಂತ ಕೇಳ್ಕೊತೀನಿ. ಸೋಲು ಗೆಲುವು ಎರಡೂ ಇದ್ದಿದ್ದೆ. ಬಟ್ ಸೋತ್ರೆ ಬೇಜಾರು ಮಾಡ್ಕೋಬೇಡಿ, ಗೆದ್ದರೆ ಖುಷಿ ಪಡಿ. ಇನ್ನು ಮುಂದಕ್ಕೆ ಸೋತ್ರೆ ನೆಕ್ಸ್ಟ್ ಬರುತ್ತಲ್ಲ, ಆಗ ವಿನ್ ಆಗಬೇಕು ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಮತ್ತು ಯಾವುದೇ ಕಾರ್ಯಕ್ರಮ ಆಗಲಿ, ಮುಂದಿನ ಅಭಿವೃದ್ಧಿ ಕೆಲಸಗಳು ಎಲ್ಲದಕ್ಕೂ ನಾವು ಸಹಕರಿಸ್ತೀವಿ.
ಇಂಥ ಒಂದು ಕ್ರೀಡೆ ಏನಾಗುತ್ತೆ ಅಂದರೆ ಇಡೀ ಶಾಲೆಗೆ ಹಬ್ಬದ ವಾತಾವರಣವನ್ನು ತಂದುಕೊಡುತ್ತೆ. ಜೊತೆಯಲ್ಲಿ ಈ ಗ್ರಾಮದಲ್ಲಿರುವ ಆಡ್ತಾ ಇರುವಂಥ ಮಕ್ಕಳು ಬೇರೊಂದು ಗ್ರಾಮದ ಜೊತೆಲಿ ನಾವು ಗೆಲ್ಲಬೇಕು ಅನ್ನೋ ಅಭಿಲಾಷೆ ಜಾಸ್ತಿ ಇರುತ್ತೆ. ಶಾಲೆಯ ಬಗ್ಗೆ ಬಹಳಷ್ಟು ಅಭಿಮಾನ ಬರುತ್ತೆ. ಅದೇ ರೀತಿ ಇಲ್ಲಿ ಗೆದ್ದ ಮೇಲೆ ನಂತರ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ನಂತರ ಕೇಂದ್ರದಲ್ಲಿ ಆಡ್ತಾರೆ. ಹೀಗೆ ಕ್ರೀಡೆ ಶಾಲೆಯನ್ನು ಅತ್ಯಂತ ಉನ್ನತ ಸ್ಥಾನಕ್ಕೆ ತಗೊಂಡುಕೊಂಡು ಹೋಗುವಂಥ ಕೆಲಸವನ್ನು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ಮಾಡ್ತಾರೆ. ಜೊತೆಯಲ್ಲಿ ಗ್ರಾಮದ ಹೆಸರನ್ನು ಉಳಿಸ್ತಾರೆ, ಜೊತೆಗೆ ಶಾಲೆಯ ಹೆಸರನ್ನು ಉಳಿಸ್ತಾರೆ, ಜೊತೆಗೆ ಇಲ್ಲಿಯ ಶಿಕ್ಷಕರ ಹೆಸರು ಕೂಡ ಬಹಳ ಉತ್ತಮವಾಗಿ ಉಳಿಯುತ್ತೆ. ಈ ಎಲ್ಲ ಕಾರಣದಿಂದ.
ಹಾಗೆ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಂತಹ ಮುಖಂಡರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಕ್ರೀಡಾಕೂಟದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನೋಡಿ, ಈಗ ತೀರ್ಪುಗಾರರ ಗಮನಕ್ಕೆ ಎಲ್ಲಾನು ಆನ್ಲೈನಲ್ಲಿ ಅಪ್ಡೇಟ್ ಆಗಿರ್ಬೇಕು. ಇಲ್ಲೋದ್ರೆ ಪಂದ್ಯಗಳನ್ನ ಆಡಿಸ್ಬೇಡಿ. ಎಲಿಜಿಬಲ್ ಚೆಕ್ ಮಾಡ್ಕೊಳ್ಳಿ ಸರ್, ಲೇಟ್ ಆದ್ರೂ ಪರವಾಗಿಲ್ಲ. ಅವರು ಟೀಚರ್ಸ್ ಕರ್ಸ್ಕೊಳ್ಳಿ. ಎಲಿಜಿಬಲ್ ಫಾರ್ಮ್ ಸರ್, ನಾಗರಾಜ್ ಸರ್, ಆನ್ಲೈನಲ್ಲಿ ನಾಗರಾಜ್ ಸರ್ ಕೇಳಿಸ್ಕೊಳ್ಳಿ. ಆನ್ಲೈನ್ ಮುಂದಿನ.
ಕನ್ನಲ್ಲಿ ಕ್ಲಸ್ಟರ್ ಮುಖಾಂತರ ಕೊಡತಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಈಗ ತಾನೇ ಉದ್ಘಾಟನೆಗೊಂಡು ಎಲ್ಲರ ಸಮ್ಮುಖದಲ್ಲಿ ನಾವೆಲ್ಲ ಪ್ರಮುಖರು ಎಲ್ಲ ಸೇರಿ ವಿಶೇಷವಾಗಿ ಚಾಲನೆ ಕೊಟ್ಟಿದ್ದೀವಿ. ಏನು ಇವತ್ತು ಚಾಲನೆ ಕೊಟ್ಟಿರೋ ಎಲ್ಲ ಮಕ್ಳಿಗೂ ಒಳ್ಳೆಯದಾಗಲಿ. ಅವರು ಏನು ಒಂದು ಶಾಲೆಯಲ್ಲಿ ಭಾಳ ಸೊಗಸಾಗಿ ಅವರು ಬರೀ ಶಿಕ್ಷಣದಲ್ಲಿ ಮಾತ್ರ ಇರ್ತಾರೆ, ಅವ್ರಿಗೆ ಬಿಡುವು ಸಿಕ್ಕೋದು ಕ್ರೀಡೆನಲ್ಲಿ ಮಾತ್ರ. ಆದ್ದರಿಂದ ಈ ಕ್ರೀಡೆ ಭಾಳ ವಿಶೇಷವಾಗಿ ಆಯೋಜನೆ ಮಾಡಿದ್ದಾರೆ. ನಮ್ಮ ಕ್ಲಸ್ಟರ್ನ ಮುಖ್ಯಸ್ಥರಾದಂಥ ಸದಾನಂದ್ ಸರ್ ಅವರು ವಿಶೇಷವಾಗಿ ಹೆಚ್ಚು ಗಮನ ಕೊಟ್ಟು ವರ್ಷ ವರ್ಷವೂ ಭಾಳ ಸೊಗಸಾಗಿ ಆಯೋಜನೆ ಮಾಡ್ತಾರೆ ಅವರು. ಹಾಗೆ ಈ ಕ್ಲಸ್ಟರ್ನ ಎಲ್ಲ ಶಾಲೆಗಳು ಈ ಭಾಗದಿಂದ ಕೊಡತಿ ಶಾಲೆ ಇರ್ಬೋದು, ಸೂಲ್ಕುಂಟೆ, ಮುಳ್ಳೂರು, ಕೈಗಂಡ್ರಳ್ಳಿ, ಕನ್ನಲ್ಲಿ ಕ್ಲಸ್ಟರ್ ಅಂದರೆ ಎಲ್ಲ ಒಂದು ಡಿವಿಷನ್ ಬರುತ್ತೆ. ಎಲ್ಲ ಡಿವಿಷನ್ ಕೈಗಂಡ್ರಳ್ಳಿಯಿಂದ ಹಿಡಿದು ಎಲ್ಲ ಶಾಲೆಗಳು, ಅರ್ಲೂರು ಎಲ್ಲ ಸೇರಿ ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ. ಎಲ್ಲರೂ ಯಾರೋ ಒಬ್ಬರು ಗೆಲ್ಲಬೇಕು, ಯಾರೋ ಒಬ್ಬರು ಸೋಲ್ಬೇಕು. ಆದ್ದರಿಂದ ನಾವು ಯಾರು ಗೆಲ್ತಾರೋ ಅವ್ರನ್ನ ಬರೀ ಪ್ರೋತ್ಸಾಹ ಮಾಡೋದಲ್ಲ, ಸೋತವರು ಸಹ. ಯಾಕಂದರೆ ಈ ಕ್ರೀಡೆಗಳಲ್ಲಿ ಏನೇನು ನಡೀತಾ ಇದೆ ಅಂತ ತಮಗೆಲ್ರಿಗೂ ಗೊತ್ತಿದೆ. ಬರೀ ನಮ್ಮ ವೈಭವ್ ಸೂರ್ಯವಂಶಿಯವರು ಚಿಕ್ಕ ವಯಸ್ಸಲ್ಲಿ ಈಗ ಅವ್ರದ್ದು ಹೆಸರೆಲ್ಲ ಹೋಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿದೆ ಕ್ರಿಕೆಟಲ್ಲಿ. ಆ ಥರ ಮಕ್ಕಳು ಬೆಳೆಯಂಥದಕ್ಕೆ ಗೌರ್ಮೆಂಟ್ ಶಾಲೆಗಳಲ್ಲಿ ವಿಶೇಷವಾಗಿ ಹೆಚ್ಚು ಪ್ರೋತ್ಸಾಹ ಕೊಟ್ಟು ನಾವು ಸಹ ಎಲ್ಲರೂ ಭಾಗಿಯಾಗಿ ಆಗು ಹೋಗುಗಳಿಗೆಲ್ಲನೂ ಸ್ಪಂದನೆ ಮಾಡ್ತೀವಿ. ಹಾಗೆ ನಮ್ಮ ವಿಶೇಷವಾಗಿ ನಮ್ಮ ಎಲ್ಲದರಲ್ಲೂ ಈ ಕ್ರೀಡೆಗಳಲ್ಲಿರ್ಬೋದು, ಯಾವುದೇ ಒಂದು ಫಂಕ್ಷನ್ನಲ್ಲಿರ್ಬೋದು, ಎಲ್ಲದರಲ್ಲೂ ಈ ಟ್ರೋಫಿಗಳು ಮತ್ತು ಆಯೋಜನೆ ಮಾಡೋದ್ರಲ್ಲಿ ನಮ್ಮ ಶಿವರಾಮ್ ಅವರು ಹೆಚ್ಚಾಗಿ ವಿಶೇಷವಾಗಿ ಗಮನ ಕೊಡ್ತಾರೆ.
ನಮ್ಮ ದೊಡ್ಡಕನ್ನಲ್ಲಿ ಕ್ಲಸ್ಟರ್ನ ಸುಮಾರು ಸರ್ಕಾರಿ ಶಾಲೆಗಳು ಒಂದು 6 ಶಾಲೆಗಳು, ಹಾಗೆ ಪ್ರೌಢಶಾಲೆಗಳು ಒಂದು 2 ಶಾಲೆಗಳು, ಹಾಗೆ ಖಾಸಗಿ ಶಾಲೆಗಳು 15 ಶಾಲೆಗಳು, ಒಟ್ಟು ನಮಗೆ 23 ಶಾಲೆಗಳು ದೊಡ್ಡಕನ್ನಲ್ಲಿ ಕ್ಲಸ್ಟರ್ಗೆ ಬರುತ್ತೆ. ಆ ದೊಡ್ಡಕನ್ನಲ್ಲಿ ಕ್ಲಸ್ಟರ್ನ ಕ್ರೀಡಾಕೂಟವನ್ನು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡ್ತಿನಲ್ಲಿ ಹಮ್ಮಿಕೊಂಡು ಬಹಳ ಯಾವುದು ನಮ್ಮ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮಾಡಿದಂಥ ಕ್ರೀಡಾಕೂಟಗಳಿಗೆ ನಾವು ಸಮನಾಗಿ ಕ್ರೀಡಾಕೂಟಗಳನ್ನು ಕ್ಲಸ್ಟರ್ನ ಹಂತದಲ್ಲಿ ಮಾಡ್ತೀರಿ. ಕಾರಣ ಏನಪ್ಪ ಅಂದರೆ, ಈ ಭಾಗದಲ್ಲಿರುವ ಎಲ್ಲ ದಾನಿಗಳು, ಉದಾಹರಣೆಗೆ ನಮ್ಮ ಬಾಬು ರೆಡ್ಡಿ ಸಾರು ಬಹಳ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಈ ದಿನದ ಎಲ್ಲ ಅಧ್ಯಕ್ಷತೆಯನ್ನು ವಹಿಸ್ಕೊಂಡ್ರು. ಹಾಗೆ ಶ್ರೀಯುತ ಶಿವರಾಮ್ ಸಾರವರು ಭಾಳಷ್ಟು ಒಂದು 8 ವರ್ಷಗಳಿಂದ ಸತತವಾಗಿ ಟ್ರೋಫಿಗಳನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನೀಡುವಂಥ ಟ್ರೋಫಿಗಳನ್ನು ಇಲ್ಲಿ ಕೊಡುಗೆಯಾಗಿ ಕೊಡ್ತಾ ಇರ್ತಾರೆ. ಹಾಗೆ ನಮ್ಮ ಅಶೋಕ್ ಸಾರು ಊಟ ಆಗ್ಬೋದು, ಇನ್ನಿತರ ಏನೇ ಒಂದು ಕೆಲಸ ಕಾರ್ಯಗಳನ್ನು ಹಂಚ್ಕೊಂಡಾಗ ಈ ಭಾಗದ ಎಲ್ಲ ಮುಖಂಡರು, ಶ್ರೀಯುತ ರಘು ಅವರು, ಮುರಳಿಯವರು, ಹಾಗೆ ಲಕ್ಷ್ಮಣ್ ಅವರು, ಮತ್ತು ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯನಾದಂಥ ವನಿತಾ ಮೇಡಮ್ ಅವರು ಈ ಸಾರಿ ರಾಷ್ಟ್ರಮಟ್ಟಕ್ಕೂ ಒಂದು ಪ್ರಶಸ್ತಿಗೆ ಒಂದು ಭಾಜನರಾಗ್ತಾ ಇದ್ದಾರೆ.
ಈ ಒಂದು ದೊಡ್ಡ ಕನ್ನಲ್ಲಿಯ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಅರವಿಂದ ಲಿಂಬಾವಳಿರವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಹಾಗೆ ಈ ಒಂದು ಕ್ರೀಡಾಕೂಟದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಇನ್ನಷ್ಟು ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅದೇ ರೀತಿ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಮುಖಂಡರಾದಂಥ ಬಾಬು ರೆಡ್ಡಿ ಅಣ್ಣವರು, ನಮ್ಮ ಶಿವರಾಮಣ್ಣವರು, ನಮ್ಮ ರಘು ಅವರು, ಮತ್ತು ಮುರಳಿ ಅವರು, ಲಕ್ಷ್ಮಣ್ಣವರು ಎಲ್ಲರೂ ನಮ್ಮ ಸದಾನಂದ್ ಸರ್ ಹೇಳಿದಾಗ ನಾವು ಆಯಿತು, ನಮ್ಮ ಕೊಡತಿ ಶಾಲೆಗೆ ತಗೊಂಬಂದ್ರೋಣ ಈ ಒಂದು ಕ್ಲಸ್ಟರು ಕ್ರೀಡಾಕೂಟವನ್ನು, ನಾವೆಲ್ಲ ನಿಮಗೆ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿದ್ವಿ. ಅದೇ ರೀತಿ ಕಳೆದ ಬಾರಿ ಏನು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂಥ ನಮ್ಮ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಗರ್ಲ್ಸ್ ಟೀಮು ನ್ಯಾಷನಲ್ಸಲ್ಲಿ ಪ್ರತಿನಿಧಿಸಿದ್ದಾರೆ. ಅಯೋಧ್ಯದಲ್ಲಿ ನಡೆದಂಥ ಖೋಖೋ ನ್ಯಾಷನಲ್ಸಲ್ಲಿ ರೇಣುಕಾ ಪ್ರೌಢಶಾಲೆಯ ಮಕ್ಕಳು ಅಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಗೆದ್ಕೊಂಡ್ಬಂದಿದ್ರು. ಅವರಿಗೆ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿ ಸಾಹೇಬರು ವರ್ಷ ವರ್ಷ ಭಾರತ್ ಮಾತಾ ಪೂಜೆ ಮಾಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಆ ಮಕ್ಕಳನ್ನೂ ಕರೆದು ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ನಾಯಕರು ನಡೆಸ್ಕೊಟ್ಟಿದ್ರು. ಆ ರೀತಿ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕ್ರೀಡಾಕೂಟಕ್ಕಾಗಲಿ ಅಥವಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ನಾವು ಸಹಕಾರವನ್ನು ನಮ್ಮ ನಾಯಕರ ಒಂದು ಮಾರ್ಗದರ್ಶನದಲ್ಲಿ ಮಾಡ್ತಾ ಬಂದಿದ್ದೀವಿ. ಅದರಿಂದ ಏನು ಇವತ್ತು ಈ ಕ್ರೀಡಾಕೂಟ ನಡೀತಾ ಇದೆ, ಎಲ್ಲ ಮಕ್ಕಳಿಗೂ ಶುಭವಾಗಲಿ ಅಂತ ಹಾರೈಸ್ತಾ.
ಒಂದು 25 ಶಾಲೆಗಳು ಬರ್ತಾಯಿದ್ದಾವೆ. ಇದು 5 ದಿನ ನಡೀತೈತೆ. ಕ್ಲಸ್ಟರ್ ಮಟ್ಟದ್ದು, ದೊಡ್ಡಕನಲ್ಲಿ ಕ್ಲಸ್ಟರ್ ಮಟ್ಟದ್ದು ಕ್ರೀಡಾಕೂಟ ಸುಮಾರು ಒಂದು 8 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ವರ್ಷ ವರ್ಷ ಕಬಡ್ಡಿ, ಖೋಖೋ, ವಾಲಿಬಾಲು, ಥ್ರೋಬಾಲು ಇವು ನಡೀತಾ ಇದ್ದಾವೆ. ಮತ್ತು ನಾವು ಒಂದು 8 ವರ್ಷದಿಂದ ಟ್ರೋಫಿಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಕೊಡ್ತಾನೇ ಇದ್ದೀನಿ. ಯಾಕಂದರೆ ಮಕ್ಕಳು ಉತ್ಸಾಹ, ನಾನು ಇದನ್ನು ಗೆಲ್ಲಬೇಕು, ನಾನು ಅದನ್ನು ಗೆಲ್ಲಬೇಕು ಅಂದ್ಬಿಟ್ಟು ಅವ್ರು ಗೆದ್ದಿನ ಮುಂದೆ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು. ಇಲ್ಲಿಗೆ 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 ಮುಗಿಬಾರ್ದು ಅವ್ರದ್ದು, ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ನಾನು ಒಂದಕ್ಕಿಂತ ಒಂದು ಟ್ರೋಫಿ ಚೆನ್ನಾಗಿ ಕೊಡ್ತಾಯಿದ್ದೀನಿ ಮತ್ತು ಜೆರ್ಸಿಗಳು ಕೊಡ್ತಾಯಿದ್ದೀನಿ.
ಬಹುಮಾನಗಳನ್ನು ಇನ್ನೂ ಚೆನ್ನಾಗಿ ಆಕರ್ಷಣೆ ಚೆನ್ನಾಗಿ ಇನ್ನೂ ತೆಗೆದುಕೊಡೋದಕ್ಕೆ ಅವರು ಆಸಕ್ತರಾಗಿದ್ದಾರೆ. ಅದಕ್ಕೂ ನಾವು ಸಹ ಕೊಡತಿ ಸರ್ಕಾರಿ ಪಾಠಶಾಲೆಗೆ ಮಕ್ಕಳಿಗೆ, ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದ್ದವರು, ಅದಕ್ಕೋಸ್ಕರ ಈಗ ಪ್ರೈವೇಟ್ ಶಾಲೆಗಿಂತ ಮಕ್ಕಳು ಗೌರ್ಮೆಂಟ್ ಶಾಲೆಯವ್ರು ಏನು ಕಡಿಮೆ ಇಲ್ಲ. ಈಗ ವಿದ್ಯಾಭ್ಯಾಸದಲ್ಲಿರ್ಬೋದು, ಸ್ಪೋರ್ಟ್ಸಲ್ಲಿರ್ಬೋದು, ಅವ್ರಿಗೂ ಯೂನಿಫಾರ್ಮ್ ಇದೆ, ಶೂಸ್ ಇದೆ, ID card ಇದೆ, ಟೈ ಇದೆ, ಎಲ್ಲೂ ಇದೆ ಸಹ. ಅವರು ಅದೇ ಥರ ಇಲ್ಲಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಅದೇ ಥರ ಇರಬೇಕಂತ ನಮ್ಮ ಭಾವನೆ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಕೊಂಡ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಕೊಂಡು ಈ ಕ್ರೀಡಾಕೂಟಕ್ಕೂ ಸಹ ನಾವು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀವಿ.
ಒಟ್ಟಿನಲ್ಲಿ ಕ್ರೀಡೆ ಎಂಬುವಂಥದ್ದು ಮನುಷ್ಯನಿಗೆ ಅತ್ಯಂತ ಅವಶ್ಯವಾಗಿರುವಂತಹ ಒಂದು ಚಟುವಟಿಕೆ ಆಗಿದೆ. ಮಕ್ಕಳನ್ನ ಅದರಲ್ಲೂ ವಿಶೇಷವಾಗಿ ಈ ರೀತಿಯಾದಂತಹ ಕ್ರೀಡೆಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿದಾಗ ಮಕ್ಕಳಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅವರು ಇನ್ನಷ್ಟು ಸದೃಢರಾಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.